ನನ್ನ ನಲ್ಮೆಯ ಕನ್ನಡಿಗ ಕೇಳುಗರಿಗೆ ಮತ್ತು ನೋಡುಗರಿಗೆ ನಮ್ಮ ಚುಕ್ಕೆ ಮಾತುವಿನ ಮತ್ತೊಂದು ಪಾಡ್ಕ್ಯಾಸ್ಟ್ಗೆ ಪ್ರೀತಿಯಿಂದ ನಲ್ಮೆಯಿಂದ ಬರಮಾಡ್ಕೊಳ್ತೀನಿ. ಇವತ್ತು ನಿಮ್ಮ ಮುಂದೆ ನಾನೊಂದು ಚುಟುಕಾದ ಸುದ್ದಿಯನ್ನು ತಗೊಂಬಂದಿದ್ದೀನಿ. ಅರಿಮೆಯ ಸುದ್ದಿ, ಆಕಾಶದ ಸುದ್ದಿ, ಬಾನಿಂದ ಭೂಮಿಯೆಡೆಗೆ ಬರುತ್ತಿರುವ ಸುದ್ದಿ. ಆ ಸುದ್ದಿ ಏನು ಮತ್ತು ಅದರ ವಿಶೇಷತೆ ಏನು, ಅದರ ಸುತ್ತ ಇರುವ ಅರಿಮೆಯನ್ನು ನಾವು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಹಾಗಾದರೆ ನಾವಿವತ್ತು ಮಾತಾಡಬೇಕು ಅಂತ ನಾನು ನಿಮ್ಮ ಮುಂದೆ ತಗೊಂಬಂದಿರೋ ವಿಷಯ, ಭೂಮಿಗೆ, ನಮ್ಮ ನೆಲಕ್ಕೆ ಯಾವುದಾದ್ರೂ ಒಂದು ಆಸ್ಟರಾಯ್ಡ್ ಬಂದು ಹೊಡೆಯುತ್ತಾ? ನಾವು ಆಸ್ಟ್ರಾಯ್ಡು ಬಂದು ಭೂಮಿಗೆ ಹೊಡೆಯುತ್ತಾ ಅಂತ ಯೋಚನೆ ಮಾಡೋದಕ್ಕೂ ಮೊದಲು ಆಸ್ಟ್ರಾಯ್ಡ್ ಅಂದರೆ ಕನ್ನಡದಲ್ಲಿ ಏನಂತ ಕರಿಬೋದು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡೋಣ. ಯಾಕೆಂದರೆ ನಾನು ಗೂಗಲ್ನಲ್ಲಿ ಆಸ್ಟ್ರಾಯ್ಡ್ ಅಂತ ಅದರದ ಅದರ ಕನ್ನಡ ಪದವನ್ನು ಹುಡುಕಿದ್ರೆ ನನಗೆ ಸಿಕ್ಕಿದ್ದು ಕ್ಷುದ್ರ ಗ್ರಹ ಅಂತ. ಅದು ಕನ್ನಡ ಪದ ಅಲ್ಲ. ಕ್ಷುದ್ರ ಗ್ರಹ ಅಂತ ಅಂದರೆ ಅದು ಸಂಸ್ಕೃತ ಪದ. ಜೊತೆಗೆ ಕ್ಷುದ್ರ ಗ್ರಹ ಅಂತ ಅಂದರೆ ಕನ್ನಡದಲ್ಲಿ ಹೇಳಿದ್ರೆ ಒಂದು ಸಣ್ಣ ಗ್ರಹ ಅಂತ ಆಗುತ್ತೆ. ಆದರೆ ಆಸ್ಟರಾಯ್ಡ್ ಅಂತ ಅದು ಇಂಗ್ಲೀಷ್ನಲ್ಲಿ ಆಸ್ಟ್ರಾಯ್ಡ್ ಅಂತ ಯಾಕೆ ಇಟ್ಟಿದ್ರು ಅಂತ ನಾವು ಕೇಳಿದ್ರೆ ಈ ಪದ ಅದಕ್ಕೆ ಯಾಕೆ ಹೊಂದೋದಿಲ್ಲ ಅಂತ ಗೊತ್ತಾಗುತ್ತೆ. ಆಸ್ಟ್ರಾಯ್ಡ್ ಅಂತ ಅನ್ನೋದನ್ನ ಸಾವಿರದ ಎಂಟುನೂರನೇ ಇಸ್ವಿಯಲ್ಲಿ ಒಬ್ಬರು ಇದನ್ನ ಈ ಪದವನ್ನ ಹುಟ್ಟಾಕ್ತಾರೆ. ಆಸ್ಟರ್ ಅಂತ ಅಂದ್ರೆ ನಕ್ಷತ್ರ, ಸ್ಟಾರ್ ಅಂತ. ಮತ್ತೆ ಆಸ್ಟ್ ಆಯ್ಡ್ ಅಂತ ಅಂದ್ರೆ ಆಸ್ಟ್ರಾಯ್ಡ್ ಅಂತ ಅಂದ್ರೆ ಅದು ಒಂದು ನಕ್ಷತ್ರದ ರೀತಿಯ ನಕ್ಷತ್ರದ ರೀತಿ ಕಾಣುವಂತ ಒಂದು ವಸ್ತು ಅಥವಾ ಒಂದು ಅಡಕ ಅಂತ ಅರ್ಥ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ ಅದು ನಕ್ಷತ್ರದ ತರ ಬಾನಿನಲ್ಲಿ ಕಾಣುತ್ತೆ ನಮಗೆ, ಆದ್ರೆ ನಕ್ಷತ್ರದ ತರ ಕಂಡ್ರು ಅದರ ಗತಿ, ಅದರ ಅದರ ಅದು ಹೋಗುವಂತ ದಾರಿ ಎಲ್ಲ ಈ ಗ್ರಹಗಳ ರೀತಿ ಇರುತ್ತೆ. ಸೊ ಹಂಗಾಗಿ ಅದನ್ನ ಆ ನಕ್ಷತ್ರದ ರೀತಿ ಹುಸಿಯಾಗಿ ತನ್ನನ್ನು ತಾನು ತೋರಿಸ್ಕೊಳ್ಳೋದು ಅಂತ ಅನ್ನೋ ಅರ್ಥ ಕೊಡೋ ರೀತಿ ಆಸ್ಟ್ರಾಯ್ಡ್ ಅನ್ನೋ ಪದ ಕಟ್ಟಿದ್ದಾರೆ. ಅದನ್ನ ನಾನು ತಿಳಿಪದ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದರಲ್ಲಿ ನಾನು ಅಲ್ಲಿ ಕನ್ನಡದ ಅಚ್ಚ ಕನ್ನಡದ ಪದಗಳನ್ನು ಕಟ್ತಾ ಇದ್ದಾರೆ, ಅದರಲ್ಲೂ ಅರಿಮೆಯ ಪದಗಳನ್ನು ಕಟ್ತಾ ಇದ್ದಾರೆ. ಅಲ್ಲಿ ನಾನು ಹುಡುಕಿದಾಗ ಎರಡು ಒಂದು ಮೆಚ್ಚುಗೆ ಆಗುವಂಥ ಪದಗಳು ಸಿಕ್ತು ಆಸ್ಟ್ರಾಯ್ಡ್ ಅನ್ನೋದಕ್ಕೆ. ಈ ಕ್ಷುದ್ರ ಗ್ರಹ ಅನ್ನೋದನ್ನ ಬಿಟ್ಟು, ಸಂಸ್ಕೃತದ ಪದವನ್ನು ಬಿಟ್ಟು ಕನ್ನಡದ್ದೇ ಪದವನ್ನ ಎರಡು ಕಟ್ಟಿದ್ದಾರೆ. ಅದು ಮಾರು ಮಾರು ಚುಕ್ಕೆ ಅಂತ ಕಟ್ಟಿದ್ದಾರೆ. ಅಂದ್ರೆ ಮಾರುವೇಷ ಅಂತ ಹೇಳ್ತೀವಲ್ಲ, ಆ ಥರ ಚುಕ್ಕೆಯಾಗಿ ಮಾರುವೇಷದಲ್ಲಿ ಬಂದಿರೋ ಮಾರು ಚುಕ್ಕೆ ಅಂತ ಕಟ್ಟಿದ್ದಾರೆ. ಅದನ್ನ ಬಿಟ್ಟು ಹುಸಿ ಹುಸಿ ಅರಿಲ್ಲು ಅಂತ ಕಟ್ಟಿದ್ದಾರೆ. ಅರಿಲು ಅಂದರೆ ನಕ್ಷತ್ರ, ಮತ್ತು ಹುಸಿ ಅರಿಲು ಅಂತಂದರೆ ಸುಳ್ಳು ನಕ್ಷತ್ರ ಅಂತ ಕಟ್ಟಿದ್ದಾರೆ. ಅದು ಇವೆರಡು ಪದಗಳು ಇಷ್ಟ ಇಷ್ಟ ಆಯಿತು ನನಗೆ. ಸೊ ಸದ್ಯಕ್ಕೆ ನಾವು ಕನ್ನಡದಲ್ಲಿ ಅದನ್ನು ಹುಸಿ ಅರಿಲು ಅರಿಲು ಅಂತನೋ ಅಥವಾ ಮಾರು ಚುಕ್ಕೆ ಅಂತ ತಗೊಳ್ಳೋಣ. ಚುಕ್ಕೆ ಮಾತುಗೆ ಹೊಂದುತ್ತಲ್ಲ ಇದು. ಇದು ನಾವು ಚುಕ್ಕೆ ಮಾತುನಲ್ಲಿ ಇವತ್ತು ಮಾರು ಚುಕ್ಕೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಮಾರು ಚುಕ್ಕೆ ಒಂದು ಭೂಮಿಗೆ ಅಪ್ಪಳಿಸುವ ಹಾದಿಯಲ್ಲಿದೆ ಅನ್ನೋ ಸುದ್ದಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ತುಂಬ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಆ ಮಾರುಚುಕ್ಕೆ ಯಾವುದು ಅಂತಂದರೆ ಅದಕ್ಕೆ ಹೆಸರಿಟ್ಟಿದ್ದಾರೆ, ಏನಂತ ಹೆಸರಿಟ್ಟಿದ್ದಾರೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು why are four ಅಂತ, ಅಂದರೆ twenty twenty four Y R four ಅಂತ. ಅದು ಹೆಸರಿಟ್ಟಿರೋದು ಕಾರಣ ಏನು ಅಂತಂದರೆ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಮತ್ತು why are four ಅಂತ ಇಟ್ಟಿದ್ದಾರೆ ಅಂದರೆ ಅದು ಇಂಗ್ಲೀಷ್ ಆಲ್ಫಾಬೆಟ್ಟಿನ ಕೊನೆಯ ಅಕ್ಷರಗಳಲ್ಲಿ ಬರ್ತಿದೆ ಅಂದರೆ ಅದು ಆಲ್ಮೋಸ್ಟು ನವೆಂಬರ್ ಡಿಸೆಂಬರ್ನಲ್ಲೇ ಬೆಳಕಿಗೆ ಬಂದಿರೋದು ಅಂತ ಅರ್ಥ. ಆ ಸಂದರ್ಭದಲ್ಲಿ ಡಿಸೆಂಬರ್ನಲ್ಲಿ ಅರಿಮೆಗಾರರಿಗೆ ಅದು ಕಾಣಿಸ್ಕೊಂಡಾಗ ನಮ್ಮ ಭೂಮಿಗೆ ಅಪ್ಪಳಿಸುವಂಥ ಸಾಧ್ಯತೆಗಳು ಕಮ್ಮಿ ಅಂತ ಅನ್ನೋದೊಂದು ಇತ್ತು. ಆದರೆ ಫೆಬ್ರವರಿ ಅಷ್ಟರಲ್ಲಿ ಅದು ಸಾಧ್ಯತೆಗಳು ಹೆಚ್ಚಾಗಿ ತೋರೋದಕ್ಕೆ ಶುರು ಆಗ್ಬಿಡುತ್ತೆ. ಅಂದರೆ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆಗಳು ಶೇಕಡ ಮೂರುವರೆ ಅಥವಾ ಮೂರು ಪಾಯಿಂಟ್ ಒಂದು ಪರ್ಸೆಂಟಷ್ಟು ಶೇಕಡ ಭೂಮಿಗೆ ಅಪ್ಪಳಿಸುವಂಥ ಸಾಧ್ಯತೆಗಳಿದೆ ಅನ್ನೋದು ಕಂಡ್ಕೊಳ್ತಾರೆ. ಆಹಾ, ನೋಡಿ ಅಲ್ಲೊಂದು ಹಕ್ಕಿ ಹಾರೋಯ್ತು. ಇವತ್ತು ನಾನೊಂದು ತೋಟದ ಪಕ್ಕದಲ್ಲೇ ಇರೋ ಕಾಡಿನಂಥ ಪ್ರದೇಶದಲ್ಲಿ ಕೂತಿದ್ದೀನಿ. ಈ ಥರದ ಕಾಡಿನ ಒಂದು ಸಣ್ಣ ಪ್ಯಾಚ್ ಅಷ್ಟೇ ಇದು. ಸೊ ನಿಜ ನನಗೆ ಈ ಪ್ಯಾಚಲ್ಲಿ ಬಂದಾಗಲೇ ನಿಜವಾದ ಕಾಡಿನ ಅನುಭವ ಆಗ್ತಾ ಇದೆ. ಸುತ್ತಮುತ್ತ ಹಕ್ಕಿಗಳಿದೆ. ಇಲ್ಲಿ ನಾವು ಒಂದು ಹೊರಗಿಂದ ಬರುತ್ತಿರುವ ಒಂದು ಹೊಸ ವಸ್ತುವಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಇದೊಂದೇ ಇದೊಂದ್ರೆ ಇದೊಂದೇ ಆಸ್ಟ್ರಾಯ್ಡು ನಮ್ಮ ಭೂಮಿಗೆ ಬಂದು ಅಪ್ಪಳಿಸುತ್ತೆ ಅಂತ ಅನ್ನೋ ಸುದ್ದಿ ಏನಿಲ್ಲ. ಬಹಳಷ್ಟು ಆಸ್ಟ್ರಾಯ್ಡ್ಗಳು ಇಲ್ಲಿ ಬರ್ತವೆ. ನಮ್ಮ ವಾತಾವರಣದಲ್ಲಿ ನಮ್ಮ ಈ ಗಾಳಿ ಪದರದನ್ನ ಗಾಳಿ ಪದರವನ್ನು ಸೋಕಿಸ್ಕೊಂಡು ಹೋಗ್ತಾ ಇರ್ತವೆ. ಗಾಳಿ ಪದರ ಅಂದರೆ ಈ ವಾತಾವರಣ, ನಾವು ಉಸಿರು ಗಾಳಿ ಆಡ್ತೀವಲ್ಲ ಅಥವಾ ಉಸಿರು ಗಾಳಿ ಆಡೋದು, ಮತ್ತು ನಮ್ಮ ಗಾಳಿ ಎಲ್ಲೆಲ್ಲಿ ಓಡಾಡುವಷ್ಟು ಎತ್ತರಕ್ಕಿರುವಂಥ ಈ ಹೊದಿಕೆ ಇರುತ್ತಲ್ಲ, ನಮ್ಮ ಭೂಮಿ ಮೇಲಿರುವ ಹೊದಿಕೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ವಾತಾವರಣ ಎಷ್ಟು ಸಣ್ಣದಿದೆ, ನಮ್ಮ ನಮ್ಮ ಲೆಕ್ಕಾಚಾರದಲ್ಲಿ ತುಂಬ ದೊಡ್ಡದಾಗಿ ಕಂಡ್ರೂ ಅದು ಎಷ್ಟು ಸಣ್ಣದಾಗಿದೆ ಅಂತ ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆದರೆ ಈ ಗಾಳಿ ಪದರವನ್ನು ತೋಕಿಸ್ಕೊಂಡು ಹೋಗುವಂಥವು, ಬಂದು ಅಪ್ಪಳಿಸಿರುವಂಥವು ಬಹಳಷ್ಟು ಏನೋ ಇದು ಮಾರುಚುಕ್ಕೆಗಳಿವೆ. ಅಂಥದ್ದೊಂದು ಮಾರುಚುಕ್ಕೆ ಆರಿಜೋನಾದಲ್ಲಿ ಒಂದು ಅಪ್ಪಳಿಸಿ ಅಲ್ಲೊಂದು ದೊಡ್ಡ ಗುಳಿಯನ್ನ ಸೃಷ್ಟಿ ಮಾಡಿದೆ. ಆ ಗುಳಿಗೆ ಮೋಸ್ಟ್ಲಿ ಅದು ಒಂದು ಎಂಪೈರ್ ಬಿಲ್ಡಿಂಗ್ ಅದನ್ನ ಕೂರಿಸ್ಬೋದು, ಅಷ್ಟು ದೊಡ್ಡ ಗುಳಿ ಅದು.
ಇದ್ರ ಬಗ್ಗೆ ಕೂಡ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಬಗ್ಗೆ ನೀಲ್ ಅವರು ಅವರ ಒಂದು ವಿಡಿಯೋದಲ್ಲಿ ಫೆಬ್ರವರಿ ತಿಂಗಳಲ್ಲೇನೋ ಇದರ ಸಾಧ್ಯತೆಗಳು ಹೆಚ್ಚು ಕಂಡಾಗ ಒಂದು ವಿಡಿಯೋ ಮಾಡಿದರು. ಆದರೆ ಇವತ್ತಿನ ಸಾಧ್ಯತೆಗಳು ಇನ್ನೂ ಕಮ್ಮಿ ಆಗಿದೆ, ಅದನ್ನು ಹೇಳ್ತೀನಿ. ಅಂದರೆ ಭಯ ಪಡುವಂಥದ್ದು ಏನೂ ಇಲ್ಲ, ಆತಂಕ ಪಡುವಂಥ ವಿಚಾರಗಳೇ ಇಲ್ಲ ಇದರಲ್ಲಿ. ಆದರೆ ಈ ಇದು ಈ ಎರಡು ಸಾವಿರದ ಇಪ್ಪತ್ನಾಲ್ಕು why are four ಅನ್ನೋ ಈ ಒಂದು ಮಾರುಚುಕ್ಕೆಯ ಗಾತ್ರ ಬಂದು ಈಗ ಇವತ್ತಿಗೆ ಕಂಡುಕೊಂಡಿರೋದು ಒಂದು ಒನ್ ಸೆವೆಂಟಿಯಿಂದ ಒಂದು ಇನ್ನೂರು, ಒನ್ ನೂರ ಎಪ್ಪತ್ತರಿಂದ ಇನ್ನೂರು ಅಡಿಗಳಷ್ಟು ಅಗಲ ಉದ್ದ ಇದೆ ಅಂತ. ಅದು ಅರವತ್ತೆರಡು ಮೀಟರ್ಗಳಷ್ಟು ಸಮಥಿಂಗ್ ಏನೋ ಬರುತ್ತೆ. ಅಂತ ಒಂದು ಮಾರುಚುಕ್ಕೆ ಅರವತ್ತೆರಡು ಮೀಟರ್ ಅಥವಾ ನೂರು ಮೀಟರ್ ಇರುವಂಥದ್ದು ಏನಾದರೂ ಬಂದು ಭೂಮಿಗೆ ಅಪ್ಪಳಿಸಿದ್ರೆ ಅದಕ್ಕೆ ಹತ್ತು ಪಟ್ಟರಷ್ಟು ಅದು ಗುಳಿಯನ್ನ ಸೃಷ್ಟಿ ಮಾಡುತ್ತೆ. ಅಂದರೆ ಅದು ನೂರು ಮೀಟರ್ ಇತ್ತು ಅಂತ ಅಂದರೆ ಒಂದು ಸಾವಿರ ಮೀಟರು, ಅಂದರೆ ಒಂದು ಕಿಲೋಮೀಟರ್ ರೇಡಿಯಸ್ ಅಷ್ಟು ದೊಡ್ಡ ಗುಳಿಯನ್ನ ಅದು ಸೃಷ್ಟಿ ಮಾಡುತ್ತೆ. ಮತ್ತೆ ಅದು ಅಪ್ಪಳಿಸಿದಾಗ ಒಂದು ರೀತಿಯ ಬಾಂಬ್ ಸ್ಫೋಟ ಆದಷ್ಟು ತುಂಬ ದೊಡ್ಡ ಸ್ಫೋಟವನ್ನ ಮಾಡುತ್ತೆ. ಆ ಸ್ಫೋಟದ ಅಳತೆಗೋಲು ಹೇಗೆ ಹೇಳ್ತಾರೆ ಅಂದರೆ ಮೆಗಾ ಟನ್ಸಲ್ಲಿ ಹೇಳ್ತಾರೆ. ಅದು ಈ ಈ ಥರದ್ದೊಂದು ಅಪ್ಪಳಿಸಿದ್ರೆ, ಈ why are four ಬಂದು ಅಪ್ಪಳಿಸಿದ್ರೆ ಅದರ ಆ ಸ್ಫೋಟ ಎಷ್ಟಿರ್ಬೋದು ಅಂತಂದ್ರೆ ಎಂಟರಿಂದ ಹತ್ತು ಮೆಗಾ ಟನ್ನಷ್ಟು ಸ್ಫೋಟ ಅಂತ ಹೇಳ್ತಾರೆ. ಅಂದ್ರೆ ಎಂಟರಿಂದ ಹತ್ತು ಮಿಲಿಯನ್ ಟಿ ಎನ್ ಟಿಗಳನ್ನ ಸ್ಫೋಟಿಸಿದ್ರೆ ಎಷ್ಟು ಒಂದು ನಾಶ ಆಗುತ್ತೋ ಪ್ರದೇಶ, ಅಷ್ಟರ ಮಟ್ಟಿಗೆ ನಾಶ ಆಗುತ್ತೆ ಅಂತ. ಈ ಟಿ ಎನ್ ಟಿ ಮೆಗಾಟನ್ಗಳಲ್ಲಿ ಹೇಳೋದನ್ನ ಕೋಲ್ಡ್ ವಾರ್ ಸಮಯದಿಂದ ಬಂದಿದೆ ಅಂತೆ. ಇಂಥದ್ದೊಂದು ಮಾರುಚುಕ್ಕೆ ನೆಲಕ್ಕೆ ಬಂದು ಅಪ್ಪಳಿಸಿದ್ರೆ ಅದು ನಮ್ಮ ನೆಲ ತುಂಬ ಹೆಚ್ಚಾಗಿ ನೀರನ್ನ ಹೊಂದಿರೋದ್ರಿಂದ, ಅಂದರೆ ಹೆಚ್ಚಿನ ಭಾಗ ನೀರಿಂದಲೇ ಸುತ್ತುವರೆದಿರೋದ್ರಿಂದ, ಸಮುದ್ರದಿಂದ ಸುತ್ತುವರೆದಿರೋದ್ರಿಂದ ಇದು ಬಂದು ಅಪ್ಪಳಿಸಿದ್ರೆ ಸಾಮಾನ್ಯವಾಗಿ ಸಮುದ್ರಕ್ಕೆ ಬೀಳುತ್ತೆ. ಆದರೆ ಸಮುದ್ರಕ್ಕೆ ಬಿದ್ದಾಗ ಸುನಾಮಿ ಆಗುವಂಥದ್ದು ಅಂಥದ್ದೇನೂ ನಡೆಯೋದಿಲ್ಲ. ಅಥವಾ ತುಂಬ ತೀರ್ಕ ಹತ್ತಿರವಾಗಿ ಏನಾದ್ರು ಬಿದ್ದರೆ ಒಂದು ಸಣ್ಣ ಸುನಾಮಿ ಅಲೆ ಬರ್ಬೋದು. ಆದರೆ ಇದರಿಂದನೇ ಸುನಾಮಿಯಾಗಿ ತುಂಬ ತೊಂದರೆ ಆಗುವಂಥದ್ದು ತೊಂದರೆಗಳು ಕೂಡ ಇರೋದಿಲ್ಲ. ಯಾಕಂದರೆ ಇದು ಅಷ್ಟು ಚಿಕ್ಕದಾಗಿದೆ ಮತ್ತು ಇದರ ಸ್ಫೋಟ ಒಂದು ಕಿಲೋಮೀಟರ್ನಷ್ಟು ಗುಳಿಯನ್ನು ಭೂ ನೆಲದ ಮೇಲೆ ಬಿದ್ದರೆ ಅಂತ ಒಂದು ಗುಳಿಯನ್ನು ಮಾಡುತ್ತೆ. ಸಮುದ್ರದಲ್ಲಿ ಬಿದ್ದರೆ ಇದು ಅಂತ ಒಂದು ದೊಡ್ಡ ಅಲೆಯನ್ನು ಸೃಷ್ಟಿಸೋದಿಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಆದರೆ ಹಂಗಂತ ಸ ಈ ಸಮುದ್ರದಲ್ಲಿ ಇದು ಬೀಳೋ ಸಮಯದಲ್ಲಿ ನೀವಲ್ಲಿ ಇದ್ದರೆ ಅದರಿಂದ ತೊಂದರೆ ಆಗಲ್ಲ ಅಂತಲ್ಲ. ಅಕಸ್ಮಾತ್ ಯಾರಾದರೂ ಇಂಥದ್ದೊಂದು ಮಾರುಚುಕ್ಕೆ ಬಂದು ಬೀಳುವ ಜಾಗದಲ್ಲಿ ಸಮುದ್ರದಲ್ಲಿ ಏನಾದರೂ ಸಿಕ್ಕಾಕೊಂಡ್ರೆ ಖಂಡಿತವಾಗ್ಲೂ ಯಾರೂ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇದು ನೆಲಕ್ಕೆ ಅಪ್ಪಳಿಸಿದ್ರೆ ಸಾಮಾನ್ಯ ಒಂದು ಒಂದು ಕಿಲೋಮೀಟರ್ ರೇಡಿಯಸ್ನಷ್ಟು ಒಂದು ದೊಡ್ಡ ಗುಳಿಯನ್ನ ಇದು ಸೃಷ್ಟಿ ಮಾಡುತ್ತೆ. ಜೊತೆಗೆ ಇದು ಫೆಬ್ರವರಿ ತಿಂಗಳಲ್ಲಿ ಇದರ ನಾನು ಹೇಳಿದ್ನಲ್ಲ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಿತ್ತು ಅಂತ. ಆ ಸಾಧ್ಯತೆಗಳು ಹೆಚ್ಚಾಗಿ ಕಂಡಾಗ ಅದನ್ನ ಎಲ್ಲಿ ಬೀಳ್ಬೋದು, ಯಾವ ಜಾಗದಲ್ಲಿ ಬೀಳ್ಬೋದು ಅಂತ ಒಂದು ಲೆಕ್ಕ ಮಾಡಿ ನೋಡಿದಾಗ ಅದು ಒಂದಷ್ಟು ಜಾಗಗಳ ನೆಲದ ಜಾಗಗಳಲ್ಲಿ ಬಿದ್ದರೆ ಎಲ್ಲಿ ಬೀಳ್ಬೋದು ಅಂತ ಲೆಕ್ಕ ಮಾಡಿದಾಗ ನಮ್ಮ ಭಾರತದ ಉತ್ತರದ ಭಾಗದಲ್ಲಿ ಅಥವಾ ಮಧ್ಯ ಭಾರತ ಭಾಗದಲ್ಲಿ ಬೀಳ್ಬೋದು ಅಂತ ಅನ್ನೋದು ಕೂಡ ಭಾರತವು ಒಂದು ಒಂದು ಭಾಗ ಆಗಿತ್ತು. ಒಂದು ಆ ಒಂದು ಸಾಧ್ಯತೆಗಳಲ್ಲಿ ಅದು ಕೂಡ ಸೇರ್ಕೊಂಡಿತ್ತು. ಆದರೆ ಇವತ್ತಿಗೆ ನೋಡಿದ್ರೆ ಅದು ಸಾಧ್ಯತೆಗಳೆಲ್ಲವೂ ಸೊನ್ನೆ ಆಗ್ಬಿಟ್ಟಿದೆ. ಇದನ್ನ ಸಾಧ್ಯತೆಗಳನ್ನು ಹೇಗೆ ಕಂಡುಹಿಡಿತಾರೆ ಅಂತಂದ್ರೆ, ಇದನ್ನ ಒಂದು ಟೊರಿನೋ ಸ್ಕೇಲ್ ಅಂತ ಒಂದು ಮಾಡಿದ್ದಾರೆ, ಒಂದು ಮಾಪಕ ಅಳತೆಗೋಲು, ಟೊರಿನೋ ಅಳತೆಗೋಲು ಅಂತ ಒಂದು ಅಳತೆಗೋಲನ್ನ, I think ಅವರ ಹೆಸರು, ನಾನು ಅವ್ರ ಹೆಸರನ್ನ ಮರೆತೆ, ಒಬ್ಬ ಅರಿಮೆಗಾರರವರು, ಅವರು ಒಬ್ರು, ಆ ಹೆಸರನ್ನ ಮರೆತೆ. ಅವರು ಇಟಲಿಯ ಟೊರಿನೋದಲ್ಲಿ ಒಂದು ಕಾನ್ಫರೆನ್ಸ್ನಲ್ಲಿ ಈ ಒಂದು ಅಳತೆಗೋಲನ್ನ ಮುಂದೆ ಇಡ್ತಾರೆ. ಅದನ್ನ ಇವತ್ತು ಅರಿಮೆಯಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸೈಂಟಿಫಿಕ್ ವರ್ಲ್ಡಲ್ಲಿ. ಆ ಟೊರಿನೋ ಸ್ಕೇಲಲ್ಲಿ ಏನು ಇದೆ ಅಂತಂದ್ರೆ ಒಂದರಿಂದ ಹತ್ತರವರೆಗೂ ನಂಬರ್ ಇದೆ. ಅದರಲ್ಲಿ ಯಾವ ಮಾರುಚುಕ್ಕೆಗಳು ಒಂದು, ಎರಡು, ಮೂರು, ನಾಲ್ ಅಂದರೆ ಒಂದು ಒಂದರಿಂದ ಮೂರು ಏನೋ ನಂಬರ್ಗೆ ಒಳಗಡೆ ಬರುತ್ತೆ, ಅದ್ರ ರಿಸ್ಕ್ ಫ್ಯಾಕ್ಟರ್ಗಳು ಅಂದರೆ ಎಷ್ಟು ಸಾಧ್ಯತೆಗಳಿದೆ, ಇದು ಇದು ನಮ್ಮ ನಮ್ಮ ಜೀವನಕ್ಕೆ ತೊಂದರೆ ಮಾಡುವಂಥ ಸಾಧ್ಯತೆಗಳೆಷ್ಟು ಅನ್ನೋದನ್ನ ಅಳತೆ ಮಾಡೋದಕ್ಕೆ ಇರುವಂಥ ಒಂದು ಅಳತೆಗೋಲಿದು. ಆ ಅಳತೆಗೋಲಲ್ಲಿ ಒಂದರಿಂದ ಹತ್ತರವರೆಗೂ ನಂಬರ್ ಇದೆ. ಯಾವ ಕಾಯಗಳಿಗೆ ಒಂದು, ಎರಡು, ಮೂರು ಅಂತ ನಂಬರ್ ಕೊಟ್ಟಿರ್ತಾರೆ, ಅದು ಅದರ ಸಾ ಅದು ನಮಗೆ ತೊಂದರೆ ಕೊಡುವ ಸಾಧ್ಯತೆಗಳು ಕಮ್ಮಿ ಅಂತ. ಅದು ಎಂಟರವರೆಗೂ ಹೋದ್ರೆ ಅದು ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಅದ್ರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಕು. ಯಾಕಂದ್ರೆ ಅದು ಎಂಟು ಮತ್ತೆ ಎಂಟರಿಂದ ಮೇಲೆ ಈ ಡೈನೋಸರ್ಗಳಿಗೆ ಆಯ್ತಲ್ಲ, ಒಂದು ಇಂಥದ್ದೇ ಒಂದು ಮಾರುಚುಕ್ಕೆ ಬಂದು ಭೂಮಿಗೆ ಅಪ್ಪಳಿಸಿ ಇಡೀ ಡೈನೋಸರ್ ಕುಲವನ್ನೇ ನಾಶ ಮಾಡಿಬಿಡುತ್ತಲ್ಲ, ಅಂಥದ್ದೊಂದು ವಿನಾಶದ ಅಳಿವಿನ ಅಂಚಿಗೆ ತಳ್ಳುವಂತಹ ವಿನಾಶವನ್ನ ತಂದೊಡ್ಡುವ ಮಾರುಚುಕ್ಕೆ ಇದು ಅಂತ ಅಂದ್ಬಿಟ್ಟು ಅದನ್ನ ಕ್ಯಾಟಗರೈಸ್ ಮಾಡ್ತಾರೆ. ಆದರೆ ಇದು ಫೆಬ್ರವರಿ ತಿಂಗಳಲ್ಲೂ ಕೂಡ ಇದನ್ನ ನಾವು ಬರೀ ಟೊರಿನೋ ಸ್ಕೇಲ್ನ ಮೂರಲ್ಲಿ ಮಾತ್ರ ಇಟ್ಟಿದ್ರು. ಆದರೆ ಮೂರಲ್ಲಿ ಇಟ್ಟಿದ್ರು ಇದು ಹೊಸದಾಗಿ ಕಾಣಿಸ್ಕೊಂಡಿರುವಂಥದ್ದು. ಇದು ಇನ್ನೊಂದೇನು ಏನು ಹೇಳಬೇಕು ಅಂತಂದ್ರೆ, ಇದು ಹಿಂದೆ ಅರಿಮೆಗಾರರುಗಳು ಅಥವಾ ಆಸ್ಟ್ರೋಫಿಸಿಸಿಸ್ಟ್ಗಳು, ಅಸ್ಟ್ರಾನಮರ್ಸ್ಗಳು ಇದನ್ನ ಸ್ಟಡಿ ಮಾಡಬೇಕಾದ್ರೆ, ಈ ಬಾನನ್ನ ಸ್ಟಡಿ ಮಾಡಬೇಕಾದ್ರೆ ಅಲ್ಲಿ ಇಂಥದ್ದೇನಾದ್ರೂ ಮೊದಲೇ ಕಾಣಿಸಿದ್ರೆ ಅದನ್ನ ಯಾವತ್ತಿಂದ ಕಾಣಿಸುತ್ತೆ ಅದನ್ನ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಇದು ಎಲ್ಲಿದೆ, ಎಲ್ಲಿಂದ ಎಷ್ಟು ದೂರದಲ್ಲಿ ಹೋಗ್ ಹೋಗ್ತಿದೆ ಅಂತ ಅನ್ನೋದನ್ನೆಲ್ಲ ಟ್ರ್ಯಾಕ್ ಮಾಡ್ತಿರ್ತಾರೆ. ಆದರೆ ಇದು ಕಾಣಿಸ್ಕೊಂಡಿರ್ಲಿಲ್ಲ. ಇದ್ದಕ್ಕಿದ್ದಂಗೆ ಕಾಣಿಸ್ಕೊಂಡು ಮತ್ತೆ ಅದರ ಸ್ಕೇಲು ಮೂರಕ್ಕೆ ಬಂದು ನಿಂತಾಗ ಸ್ವಲ್ಪ ಎಲ್ಲರೂ ವಿಚಲಿತರಾಗಿದ್ರು, ಇದು ಏನಾದರೂ ತೊಂದರೆ ಮಾಡ್ಬೋದಾ ಅಂತ. ಅಂದರೆ ಆದರೆ ಸೈಂಟಿಫಿಕ್ ವರ್ಲ್ಡಲ್ಲಿ ಆ ಥರ ಯೋಚನೆ ಮಾಡೋದಕ್ಕಿಂತ ದೇಶಗಳು ಆ ಥರ ಯೋಚನೆ ಮಾಡಿದ್ದು. ಯಾಕಂದರೆ ಇದು ತುಂಬ ದೂರದಲ್ಲಿರೋದ್ರಿಂದ ಈಗ ಸಿಗ್ತಿರೋ ಡೇಟಾ ಪ್ರಕಾರ ಇದರ ಸ್ಕೇಲು ತ್ರೀಯಲ್ಲಿದೆ. ಅದು ಹತ್ರ ಬರ್ತಾ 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 ಅದು ಎಂಟಕ್ಕೂ ಹೋಗ್ಬೋದು ಅಥವಾ ಸೊನ್ನೆಗೂ ಬರ್ಬೋದು. ಅಂದರೆ ನಮಗೆ ಹೊಡೆದು ನಮಗೆ ತೊಂದರೆ ಕೊಡುವ, ನಮ್ಮ ನಮ್ಮನ್ನು ಅಳಿವಿನಂಚಿಗೆ ನೂಕುವಂತಹ ತೊಂದರೆ ಕೊಡುವಂತಹ ಇದಕ್ಕೂ ಹೋಗ್ಬೋದು, ಅಥವಾ ಅದು ಏನು ತೊಂದರೆ ಕೊಡದೆ ನಮ್ಮನ್ನು ನಮ್ಮ ಹತ್ರನೇ ಬರದೆ ಹೋಗೋ ರೀತಿನೂ ಅದರ ಒಂದು ದಾರಿ ಬದಲಾಗಿ ಹೋಗ್ಬೋದು. ಅದನ್ನು ಅದನ್ನು ಪೂರ್ತಿಯಾಗಿ ಸ್ಟಡಿ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಸೊ ಇದು ಕಾಣಿಸ್ಕೊಂಡತ್ತಾವಿಂದ ನಾಸಾದವರ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಕೂಡ ಇದ್ರ ಇದನ್ನ ಹುಡುಕೋದ್ರ ಮೇಲೆ, ಇದು ಇದು ಎಲ್ಲಿಂದ ಎಲ್ಲಿಗೆ ಚಲಿಸ್ತಾ ಇದೆ ಅಂತ ಅನ್ನೋದ್ರ ಮೇಲೆ ಅದಕ್ಕೆ ಒಂದು ಕೆಲಸ ಕೊಟ್ಟು ಅದನ್ನ ಅದ್ರ ಮೇಲೆ ಫೋಕಸ್ ಮಾಡಿ ಇವತ್ತು ಕಲೆಕ್ಟ್ ಮಾಡಿರೋ ಡೇಟಾ ಪ್ರಕಾರ ಭೂಮಿಗೆ ಬಂದು ನಮ್ಮ ನೆಲಕ್ಕೆ ಬಂದು ಅಪ್ಪಳಿಸುವ ಚಾನ್ಸಸ್ಗಳು ಸೊನ್ನೆ ಪರ್ಸೆಂಟ್ ಆಗಿದೆ. ಅಂದರೆ ಟೊರಿನೋ ಸ್ಕೇಲಲ್ಲೇ ಅದು ಸೊನ್ನೆಗೆ ಕಳಿಸ್ಬಿಟ್ಟಿದ್ದಾರೆ. ಆದರೆ ನೆಲ ನೆಲದ ಬದಲು ಚಂದ್ರನಿಗೆ ಹೊಡೆಯುವ ಸಾಧ್ಯತೆಗಳಿದೆ. ಒಂದು ಮೂರುವರೆ ಶೇಕಡ ಮೂರುವರೆ ಅಷ್ಟು ಮೂರುವರೆ ಪರ್ಸೆಂಟ್ ಅಷ್ಟು ಸಾಧ್ಯತೆಗಳಿದೆ ಅಂತ ಇವತ್ತಿನ ಡೇಟಾ ಹೇಳ್ತಾ ಇದೆ. ಇದು ಮುಂದೆ ಇನ್ನೂ ಅದು ಹತ್ತಿರ ಬರ್ತಾ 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 ಅದರ ಡೇಟಾ ಹೆಚ್ಚು ಸಿಗ್ತಾ ಸಿಗ್ತಾ ಅದರ ಟ್ರೆಜೆಕ್ಟರಿ ಅಥವಾ ಎಲ್ಲಿಗೆ ಬಂದು ಹೊಡಿಬೋದು ಅಥವಾ ಎಲ್ಲಿ ಪಾಸ್ ಆಗ್ಬೋದು, ಅದರ ಪಾತ್ ಏನಿದೆ ಅನ್ನೋದನ್ನು ಇನ್ನೂ ಹೆಚ್ಚಾಗಿ ಅದನ್ನು ಅಧ್ಯಯನ ಮಾಡ್ತಾ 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 ಅರಿಮೆಗಾರರಿಗೆ ಗೊತ್ತಾಗುತ್ತೆ, ಇದು ನಿಜವಾಗ್ಲೂ ಭೂಮಿಗೆ ತೊಂದರೆ ಕೊಡುತ್ತಾ ಅಥವಾ ಚಂದ್ರನಿಗೆ ಬಂದು ಹೊಡೆಯುತ್ತಾ, ಏನಾದ್ರು ತೊಂದರೆ ಆಗುತ್ತಾ ಇಲ್ವಾ ಅನ್ನೋದು ಆದಷ್ಟು ಹತ್ರ ಹತ್ರ ಆಗ್ತಾ ಆಗ್ತಾ ಗೊತ್ತಾಗುತ್ತೆ. ಆದರೆ ಇವತ್ತಿಗೆ ನಾನು ಈ ವಿಡಿಯೋ ಮಾಡ್ ಮಾಡುವ ಸಂದರ್ಭಕ್ಕೆ ಯಾವುದೇ ಆತಂಕಗಳಿಲ್ಲ. ಭೂಮಿಗೆ ಆತಂಕ ಇದೆ ಅಂತ ಫೆಬ್ರವರಿಯಲ್ಲಿ ಅಂದ್ಕೊಂಡಿದ್ದು ಕೂಡ ಇವತ್ತಿನ ಡೇಟಾ ಪ್ರಕಾರ ಅದು ಆತಂಕ ಇಲ್ಲ, ಸೊನ್ನೆಗೆ ಹೋಗಿದೆ ಅಂತಲೂ ಹೇಳಿದ್ದಾರೆ. ಆದರೆ ಇನ್ನೂ ಹತ್ರ ಹತ್ರ ಆಗ್ತಾ ಆಗ್ತಾ ಅದರ ಡೇಟಾ ಹೆಚ್ಚಾಗಿ ಸಿಗ್ತಾ ಅದರ ಟ್ರಜೆಕ್ಟರಿಯನ್ನು ಮತ್ತೆ ಹೊಸ ಡೇಟಾ ಮೇಲೆ ಪ್ರೆಡಿಕ್ಟ್ ಮಾಡ್ತಾ ಮಾಡ್ತಾ ಅದು ಎಲ್ಲಿಗೆ ಹೋಗುತ್ತೆ ಅಂತ ಅನ್ನೋದನ್ನ ಕುತೂಹಲದಿಂದ ನೋಡ್ಬೋದು. ಆದರೆ ಇನ್ನೊಂದು ವಿಸ್ಮಯಕಾರಿ ವಿಷಯ ಏನು ಅಂತಂದರೆ, ನಾಸಾದವರು ಈ ಥರದ್ದು ಮಾರುಚುಕ್ಕೆಗಳು ಈ ಥರದ ಮಾರುಚುಕ್ಕೆಗಳು ಭೂಮಿಗೆ ತೊಂದರೆಯನ್ನು ಉಂಟು ಮಾಡಬಹುದಾದಂಥ ಮಾರುಚುಕ್ಕೆಗಳು ಬಂದಂಥ ಸಂದರ್ಭದಲ್ಲಿ ಅವನ್ನ ಅವುಗಳ ದಾರಿಯನ್ನು ವಿಚಲಿತಗೊಳಿಸಿ ಅವನ್ನ ಪಕ್ಕಕ್ಕೆ ಸರಿಸೋದಿಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಒಂದು ಇಲ್ಲಿಂದನೇ ಒಂದು ರಾಕೆಟನ್ನು ಉಡಾವಣೆ ಮಾಡಿ ಅದು ಆ ಆ ಒಂದು ಮಾರುಚುಕ್ಕೆಗೆ ಹೊಡೆದು ಅದು ಬರ್ತಿರೋ ದಾರಿಯಿಂದ ಸ್ವಲ್ಪ ವಿಚಲಿತನಾಗಿ ಒಂದು ಬಾಲ್ ತೆಗೆದು ಇನ್ನೊಂದು ಬಾಲ್ ಹೊಡೆದಂಗೆ ಅದು ಸ್ವಲ್ಪ ಪಕ್ಕಕ್ಕೆ ಹೋಗೋ ರೀತಿ ಆ ಎಕ್ಸ್ಪೆರಿಮೆಂಟ್ ಕೂಡ ಸಕ್ಸಸ್ ಆಗಿದೆ. ಸೊ ಅಂಥ ಮಿತಿಮೀರಿದಂಥ ಸಂದರ್ಭದಲ್ಲಿ ಅದು ಭೂಮಿಗೆ ಬಂದು ಒಡೆಯೋ ಥರ ಇದ್ದರೆ ಇದನ್ನು ನಾಸಾದವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ವಿಚಲಿತ ಮಾಡುವಂಥ ಕಾನ್ಫಿಡೆನ್ಸ್ ಕೂಡ ಇದೆ. ಈ ಕಾನ್ಫಿಡೆನ್ಸ್ ಇರೋದ್ರ ಜೊತೆಗೆ ನಮ್ಮ ಇವತ್ತಿನ ಅಬ್ಸರ್ವೇಟರಿಗಳು ಎಷ್ಟು ಮುಂದುವರೆದು ಬಿಟ್ಟಿದೆ ಅಂತಂದರೆ, ಇದು ಇದರ ಟ್ರಜೆಕ್ಟರಿ ಹತ್ರ ಬರ್ತಾ ಬರ್ತಾ ನಮ್ಗೆ ಇನ್ನಷ್ಟು ಹೆಚ್ಚು ಗೋಚರ ಆಗ್ತಾ ನಿಜವಾಗ್ಲೂ ಇಲ್ಲಿಗೆ ಬಂದು ಹೊಡೆಯುತ್ತೆ, ಈ ಜಾಗಕ್ಕೆ ಹೊಡೆಯುತ್ತೆ ಅಂತ ಗೊತ್ತಾದರೆ ಅಲ್ಲಿರೋ ಜನಗಳನ್ನೆಲ್ಲ ಖಾಲಿ ಮಾಡಿಸ್ಬಿಡ್ಬೋದು. ಅದನ್ನ ಮೊದಲೇ ತಿಳ್ಕೊಳ್ಳೋಷ್ಟು ಕೆಪಾಸಿಟಿ ಕೂಡ ಇವತ್ತಿನ ಅಬ್ಸರ್ವೇಟರಿಗಳಿಗೆ ಬಂದ್ಬಿಟ್ಟಿದೆ. ಸೊ ಅಂಥ ತೊಂದರೆಗಳೇನಿಲ್ಲ. ಅಕಸ್ಮಾತ್ ಏನಾದರೂ ಹೊಡೆದ್ರೆ ಮುಂದೆ ಇದರ ಟ್ರಜೆಕ್ಟರಿ ಬದಲಾಗಿ ನಿಜವಾಗ್ಲೂ ಎಲ್ಲಾದರೂ ಒಂದು ನೆಲದ ಭಾಗಕ್ಕೆ ಬಂದು ಹೊಡೆಯೋ ಥರ ಆಗಿ ಅಲ್ಲಿ ಒಂದು ದೊಡ್ಡ ಸಿಟಿ ಏನಾದ್ರು ಇರೋದಾದರೆ ಆ ಸಿಟಿಗೆ ನಾಶ ಆಗಿ ಆ ಸಿಟಿ ನಾಶ ಆಗಿ ಅಲ್ಲಿಂದ ಅಲ್ಲಿನ ನಮ್ಮ ಆರ್ಥಿಕ ವ್ಯವಸ್ಥೆಗೆ ಸ್ವಲ್ಪ ಪೆಟ್ಟು ಬೀಳ್ಬೋದೇ ಹೊರತು ಜನಗಳಿಗೆ ತೊಂದರೆ ಆಗದೆ ಇರೋ ರೀತಿ ನಾವು ಮೊದಲೇ ಪ್ರೆಡಿಕ್ಷನ್ ಮಾಡುವಂಥ ಒಂದು ಶಕ್ತಿಯನ್ನು ಮನುಷ್ಯ ಇವತ್ತು ಪಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಮನುಷ್ಯನ ಜೀವದ ಬಗ್ಗೆ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು why are four ಮಾರುಚುಕ್ಕೆಯಿಂದ ತೊಂದರೆ ಇದೆ ಅನ್ನೋದನ್ನ ಸಾರಾಸಗಟಾಗಿ ಅಲ್ಗಳಿಬೋದು. ಇದನ್ನ ಇದು ಇನ್ನೂ ಹತ್ರ ಹತ್ರ ಆಗ್ತಾ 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 ಇದು ಇದು ನಮ್ಮ ಭೂಮಿಯನ್ನ ಹತ್ ನಮ್ಮ ಭೂಮಿಯ ಹತ್ತಿರದಲ್ಲಿ ಹೋಗೋದು ಅಥವಾ ನಮ್ಮ ಭೂಮಿಗೆ ಬಂದು ಬಂದು ತೋಗೋದಿದ್ರೆ ಯಾವಾಗ ತೋಕುತ್ತೆ, ಚಂದ್ರನಿಗೆ ತೋಕಿದ್ರೆ ಯಾವಾಗ ತೋಕುತ್ತೆ ಅಂತಂದ್ರೆ ಅದಕ್ಕಾಗಲೇ ಒಂದು ಡೇಟನ್ನ, ಅದರ ವೇಗವನ್ನ ನೋಡಿ ಒಂದು ಡೇಟನ್ನ ಆಲ್ರೆಡಿ ಕಂಡಿಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಮೂವತ್ತ ಎರಡು ಡಿಸೆಂಬರ್ ಇಪ್ಪತ್ತ ಎರಡಕ್ಕೆ ಇದು ಭೂಮಿಗೆ ಬಂದು ಅಪ್ಪಳಿಸೋದು ಅಥವಾ ಭೂಮಿಯಿಂದ ಭೂಮಿಯನ್ನ ಮುಟ್ಟದೆ ಪಾಸಾಗೋದು ನಡೆಯುತ್ತೆ ಅಂತ. ಇವತ್ತಿನ ಡೇಟಾ ಪ್ರಕಾರ ಭೂಮಿಗೆ ಅಪ್ಪಳಿಸೋದಿಲ್ಲ, ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಚಂದ್ರನಿಗೆ ಹೊಡೆದ್ರೆ ಚಂದ್ರನಿಗೆ ಯಾವತ್ತು ಹೊಡಿಬೋದು ಅಂತಂದ್ರೆ ಒಂದು ಎರಡ್ ಸಾವಿರದ ಮೂವತ್ತೆರಡು ಡಿಸೆಂಬರ್ ಇಪ್ಪತ್ತ ಎರಡನೇ ತಾರೀಕು. ಸೊ ಇದು ಹತ್ರ ಆಗ್ತಾ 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 ಇದನ್ನ ನೋಡಿ ನಮ್ಮ ಸುದ್ದಿವಾಹಿನಿಗಳು ಹೆಚ್ಚಾಗಿ ಇದ್ರ ಬಗ್ಗೆ ತುಂಬಾ ಒಂದು ಇಡೀ ಜಗತ್ತನ್ನೇ ಕೊನೆಗೊಳಿಸುವಂತ ಮಹಾಕಾಯ ಹೆಮ್ಮಾರಿ ಹಾಗೆ ಹೀಗೆ ಅಂತ ಅನ್ಕೊಂಡು ನಮ್ಮ ದೇವ್ರುಗಳ ಹೆಸರನ್ನೆಲ್ಲ ಇಟ್ಟು ದೂಷಣೆ ಮಾಡಿ ಏನಾರು ಮಾಡ್ಬೋದು. ಆದರೆ ನಾನು ಇವತ್ತೇ ಅದ್ರ ಬಗ್ಗೆ ಇವತ್ತಿರೋ ಡೇಟಾ ಪ್ರಕಾರ ಹೇಳ್ತಾ ಇದ್ದೀನಿ, ಅಂತ ಯಾವುದೇ ತೊಂದರೆಗಳಿಲ್ಲ. ಆದರೆ ಇವತ್ತು ಈ ವಿಷಯವನ್ನ ನಾವು ಮಾತಾಡೋದು ಯಾಕೆ ಅಂತಂದ್ರೆ, ಈ ಥರ ನಮ್ಮನ್ನ ನಾವು ಯಾರೂ ಹೊರಗಡೆಯಿಂದ ಬಂದು ನಮ್ಮನ್ನ ಕೊನೆಗೊಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಳ್ಳೋ ಹಾಗಿಲ್ಲ. ಇದು ಒಂದು ಮಹಾಕಾಯ ನಮ್ಮನ್ನ ತಗಲದೆ ಹೋಗ್ತಿರ್ಬೋದು, ನಾವು ಇದ್ರ ಬಗ್ಗೆ ಎಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಆದರೆ ಡೈನೋಸರ್ಗಳಿಗೆ ಆದಂಥ ತೊಂದರೆ ಕೊಡುವಂಥ ಒಂದು ಯಾವುದೋ ಒಂದು ದೊಡ್ಡ ಮಾರಚುಕ್ಕೆ ಬರೋದಿದ್ರೆ ಅದನ್ನ ತಡೆದು ನಮ್ಮನ್ನ ನಾವು ರಕ್ಷಿಸ್ಕೊಳ್ಳುವಂಥ ಶಕ್ತಿ ಅಂತೂ ಇವತ್ತಿಗೆ ಬಂದಿಲ್ಲ.
ಸೊ ಈ ಥರ ತೊಂದರೆಗಳು ಆಕಾಶದಿಂದಲೂ ಬಾನಿನಿಂದಲೂ ನಮಗೆ ಬರುವ ತೊಂದರೆಗಳು ಬಹಳಷ್ಟಿದೆ. ಇದೊಂದು ಒಂದು ಆಕಾಶದ ಬಾನಿನ ಮಾರುಚುಕ್ಕೆಗಳ ಬಗ್ಗೆ ಒಂದು ಇವತ್ತಿನ ಸುದ್ದಿ. ಈ ಚುಕ್ಕೆ ಮಾತುವಿನಲ್ಲಿ ಒಂದು ಮಾರುಚುಕ್ಕೆಗಳ ಬಗ್ಗೆ ಮತ್ತು ಮಾರುಚುಕ್ಕೆಯ ಹೆಸರಿನ ಹಿಂದಿರುವ ಒಂದು ಇತಿಹಾಸದ ಬಗ್ಗೆ ಕೂಡ, ಮತ್ತು ಮಾರುಚುಕ್ಕೆಗಳನ್ನು ನಾವು ಯಾವ ರೀತಿಯಲ್ಲಿ ಅದನ್ನು ಅಳತೆ ಮಾಡಿ ಅವುಗಳಿಂದ ಆಗುವ ತೊಂದರೆಗಳನ್ನು ಅಳತೆ ಮಾಡೋದಕ್ಕಿರುವ ಅಳತೆ ಗೋಲಿನ ಮೇಲೆ ಕೂಡ ಮಾತಾಡಿದ್ದೀವಿ. ಸೊ ಇಂಥದ್ದೇ ಹೆಚ್ಚಿನ ಅರಿಮೆಯ ಮಾತುಗಳನ್ನು ನೀವು ಕೇಳಬಯಸಿದಲ್ಲಿ ನಮ್ಮ ಪಾಡ್ಕ್ಯಾಸ್ಟ್ ವಿಡಿಯೋಗಳನ್ನು ಇಷ್ಟಪಡಿ ಮತ್ತು ಹಂಚಿಕೊಳ್ಳಿ ಮತ್ತು ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತು ನಿಮ್ಮ ಮುಂದೆ ಒಂದು ಹೊಸ ಅರಿಮೆಯ ಸುದ್ದಿಯನ್ನು ಚುಟುಕಾಗಿ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಪಾಡ್ಕ್ಯಾಸ್ಟ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.